Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಲಾಸ್ಟ್ ವ್ಲಾಗಲ್ಲಿ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ಊರಿಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಬಸ್ಗೆ ಬುಕ್ ಮಾಡಿದ್ವಿ. ಇವಾಗೆಲ್ಲ ಕ್ರಿಸ್ಮಸ್ ರಜೆ ಇರೋದ್ರಿಂದ ಬಸ್ ರೇಟ್ ಒಂದು ತುಂಬ ಆಗಿತ್ತು. ಬಟ್ ಆದ್ರೂ ಹೋಗೋ ಒಂದು ನೆಸೆಸಿಟಿ ಇತ್ತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ಬೆಳಗ್ಗೆ ನಾವು ಒಂದು ಏಳುವರೆ ಹೀಗೆ ಊರು ರೀಚ್ ಆಗಿತ್ತು. ಸಂಜೆ ಏಳುವರೆಗೆ ಹೊತ್ತಿದ್ದು ನೈಟು. ಇವಾಗ ಬೆಳಗ್ಗೆ ಏಳುವರೆಗೆ ಊರು ರೀಚ್ ಆದ್ವಿ. ಸೊ ಅಲ್ಲಿಂದ ಅಣ್ಣ ಬಂದು ಕರ್ಕೊಂಡು ಹೋದ ನಮ್ಮನ್ನು ಊರಿಗೆ. ಸೊ ಹೋಗ್ಬಿಟ್ಟು ಫಸ್ಟು ನಾನು ಅಜ್ಜ ನೋಡಿಕೊಂಡು ಆನಂತರ ಅಜ್ಜಿ ಮನೆ ಕೂಡ ಹೋಗಿದ್ದೆ. ಸೊ ಅದು ಕೂಡ ಈ ವ್ಲಾಗಲ್ಲಿರುತ್ತೆ, ನೋಡ್ಕೊಳ್ಳಿ. ಆನಂತರ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ನಮ್ಮ ಊರ ಕಡೆ ಅಂತೂ ಸಿಕ್ಕಾಪಟ್ಟೆ ವೆದರ್ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇವಾಗ ಚಳಿ ಅಲ್ವಾ, ಸೊ ಸಖತ್ತಾಗಿ ವೆದರೆಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಮನ್ವಿ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಸೊ ಕೂಗ್ತಾ ಇದ್ದ ಎಕ್ಸೈಟ್ಮೆಂಟಲ್ಲಿ. ಸೊ ಆ ಥರ ಬನ್ನಿ. ಹಾಗೆ ಅಜ್ಜಿ ಊರಿಗೆ ಕೂಡ ಹೋಗ್ತಾ ಇದ್ವಿ, ಅಮ್ಮನ ಅಮ್ಮನ ಊರಿಗೆ ಹೋಗ್ಬಿಟ್ಟು ಅಜ್ಜಿ ನೋಡಿಕೊಂಡು ಬರೋಣ ಅಂತ. ತುಂಬ ದಿನ ಆಗಿತ್ತು, ತುಂಬ ವರ್ಷಗಳೇ ಆಗಿತ್ತು ಅಂತ ಹೇಳ್ಬೋದು ಅಜ್ಜಿ ಊರಿಗೆ ಹೋಗದೆ. ಸೊ ಏನೋ ಹೋಗಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಅಕ್ಕ, ನಾನು, ನಮ್ಮ ಅಣ್ಣನ ವೈಫು ಎಲ್ಲ ಸೇರಿಬಿಟ್ಟು ಹೋಗೋಣ ಅಂತ ಹೋಗ್ತಾ ಇದ್ವಿ. ಹೋದ್ವಿ. ಸೊ ಅಣ್ಣ ಬಂದಿದ್ದಲ್ಲ, ಇವಾಗ ಕಾರ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅಕ್ಕನ ಮಕ್ಕಳು ಕೂಡ ಬಂದಿದ್ರು, ಅಕ್ಕ ಬಂದಿದ್ಲು. ಸೊ ಅವ್ರ ಮಕ್ಕಳು ಕೂಡ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಅಂತೇಳಿ ಕಾರಲ್ಲಿ ಬಂದಿದ್ದರು. ಸೊ ಒಟ್ಟಿಗೆ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಪ್ರತಿ ಸರಿ ಬರುವಾಗ ಇನ್ನೊಂದು ಎರಡು ರೂಟ್ ಇದೆ ನಮ್ಮ ಊರಿಗೆ ಬರೋಕ್ಕೆ, ಆ ರೂಟಲ್ಲಿ ಬರ್ತಾಯಿದ್ವಿ. ಇವತ್ತು ನಮ್ಮ ಸ್ಕೂಲಲ್ಲಿ ನೋಡ್ಕೊತ ಬಂದೆ ನಾನು, ತುಂಬ ಖುಷಿ ಆಯಿತು ನಮ್ಮ ಸ್ಕೂಲ್ ನೋಡಿ. ಬಟ್ ಇವಾಗೆಲ್ಲ ಕಾಂಪೌಂಡೆಲ್ಲ ತುಂಬ ಎತ್ತರ ಕಟ್ಬಿಟ್ಟಿದ್ದಾರೆ, ಸ್ಕೂಲ್ ಕಾಣ್ತಾನೆ ಇರಲಿಲ್ಲ ಆಗಿತ್ತು. ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಆಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಏನಾದರೂ ಆದರೆ ನಾನು ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ತುಂಬ ತುಂಬ ಮೆಮೊರೀಸ್ ಇದೆ ಊರ ಕಡೆ ಎಲ್ಲ. ಸ್ಕೂಲ್ ಆಗಿರ್ಬೋದು, ನನ್ನ ಪ್ರೈಮರಿ ಸ್ಕೂಲು, ಎಲ್ಲ ಸಖತ್ತು ಮೆಮೊರೀಸ್ ಇದೆ ಊರ ಕಡೆ ಎಲ್ಲ. ಸೊ ನೋಡ್ಬೋದು, ಆ್ಯಕ್ಚುಲಿ ಕಾಣಲಿಲ್ಲ ಊರು ಆ್ಯಕ್ಚುಲಿ, ಅಂದರೆ ಫುಲ್ಲು ಎಲ್ಲ ಕಂಪೌಂಡ್ ಆಗಿಬಿಟ್ಟಿತ್ತು. ಇದು ನಮ್ಮೂರು, ಊರಿಗೆ ಎಂಟ್ರೆಂಟ್ ಎಂಟ್ರೆನ್ಸ್ ಆದ್ವಿ. ಅಕ್ಕ, ನಮ್ಮ ಅತ್ತಿಗೆ, ನಮ್ಮ ತ ಆಮೇಲೆ ನಮ್ಮ ಅತ್ ಮಧುರ ಇದ್ದಾಳಲ್ಲ ಬೆಂಗಳೂರಲ್ಲಿ, ಸೊ ಅವ್ರು ಕೂಡ ಬಂದಿದ್ದರು. ಅವರೆಲ್ಲ ವೆಯ್ಟ್ ಮಾಡ್ತಾಯಿದ್ರು. ಸೊ ಹಾಗೆ ಮಧುರ ಅವರಮ್ಮ ಅವರಪ್ಪ ಅವರೆಲ್ಲ ಬಂದಿದ್ದರು. ಅವ್ರ ಜೊತೆ ನಾವು ಅಜ್ಜಿ ಊರಿಗೆ ಹೋಗಿ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು. ಆಮೇಲೆ ಇವಾಗ ಅಜ್ಜಿ ಊರಿಗೆ ಹೋಗ್ತಾ ಇದ್ವಿ. ತಾತ ನೋಡೋಕೆ ಹೋಗೋಣ ಅಂದ್ಕೊಂಡು, ಬಟ್ ಅವರು ಹಾಸ್ಪಿಟ್ಲಿಗೆ ಏನೋ ಕರ್ಕೊಂಡು ಹೋಗಿದ್ರು ನಮ್ಮ ಚಿಕ್ಕಪ್ಪ. ಸೊ ಅದಕ್ಕೆ ಫಸ್ಟ್ ಅಜ್ಜಿ ಊರಿಗೆ ಹೋಗಿ ಬಂದುಬಿಡೋಣ, ಆನಂತರ ತಾತ ಬಂದಮೇಲೆ ಹೋಗಿ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ಇವಾಗ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಅಮ್ಮನ ಪ್ರಪಂಚ ಇದು, ಪುಟಾಣಿ ಪ್ರಪಂಚ. ಇವಾಗ ಆಲ್ರೆಡಿ ಒಂದು ಹಸು ಬೇರೆ ಕಟ್ಕೊಂಡಿದ್ದಾರೆ. ಚಿಕ್ಕ ಆಕಳು ಆಕಳು ಕರು ಎಲ್ಲ ಇದೆ. ಲಾಸ್ಟ್ ಟೈಮ್ ಬಂದಾಗ ಒಂದು ಎಮ್ಮೆ ಎಮ್ಮೆ ಕರು ಇತ್ತಷ್ಟೇ. ಇವಾಗ ಎಮ್ಮೆಗೂ ಇನ್ನೂ ಪುಟಾಣಿ ಕರ ಆಗಿದೆ, ಬಂದಿದೆ. ಅದರದ್ದೇ ನಾವು ಗಿಣ್ಣು ತಿಂದಿರೋದು. ಇದು ನಮ್ಮ ಮನೆ ರಾಜ್ಕುಮಾರ, ಯಾರೇ ಬಂದ್ರೂ ಬೊಗಳುತ್ತೆ. ಸಿಕ್ಕಾಪಟ್ಟೆ ಹೈ ವೋಲ್ಟೇಜ್ ವಾಯ್ಸ್ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಅಮ್ಮ ತುಂಬ ಚೆನ್ನಾಗಿ ಗಿಡ ಎಲ್ಲ ಹಚ್ಚಿದ್ರು. ಸೊ ಚೆಂಡು ಹೂವು ಗಿಡ ಅಂತೂ ತುಂಬ ಚೆನ್ನಾಗಿತ್ತು. ಅಂದರೆ ಸ್ವಲ್ಪ ಲೇಟಾಗಿ ಹಚ್ಚಿರೋದ್ರಿಂದ ಇವಾಗ ಆಯಿತು. ಅಮ್ಮ ಇಡ್ಲಿ ಕೂಡ ಮಾಡಿದರು, ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಅಮ್ಮ ಮಾಡಿರೋ ಇಡ್ಲಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಎಳ್ಳು ಚಟ್ನಿ ಮಾಡ್ತಾರೆ, ಸೂಪರ್ ಇಷ್ಟ. ಸೊ ನಂತರ ಎಲ್ಲ ತಿಂದ್ಕೊಂಡು ರೆಡಿ ಹಾಕ್ಕೊಂಡು ನಾವು ದೇವಸ್ಥಾನಕ್ಕೆ ಬಂದ್ವಿ. ಅಪ್ಪಾಜಿ, ನಾನು, ಅಕ್ಕ, ಅಕ್ಕನ ಮಕ್ಕಳು, ನನ್ನ ಮಗ, ನಮ್ಮ ಮಧುರ ಅವರ ಅಪ್ಪ ಅಮ್ಮ, ಇಷ್ಟು ಜನನು. ಆಮೇಲೆ ನನ್ನ ಹಾಂ ಮಧುರರ ಅಪ್ಪ ಅಮ್ಮ ಎಲ್ಲ ಬಂದ್ವಿ. ಸೊ ಬಂದು ನಮ್ಮ ಅತ್ತಿಗೆ ಬಂದಿದ್ದರು. ಅಮ್ಮ ಮನೇಲಿದ್ದರು, ಮನೇಲಿ ಸ್ವಲ್ಪ ಕೆಲಸ ಇದೆ ಅಂತ ಅಲ್ಲೇ ಇದ್ರು. ಸೊ ಬಂದುಬಿಟ್ಟು ದರ್ಶನ ಎಲ್ಲ ತೊಗೊಂಡು ಆನಂತರ ನಾವು ಅಜ್ಜಿ ಮನೆಗೆ ಹೊರಟ್ವಿ. ಇದು ಮಾರಿಕಾಂಬ ದೇವಸ್ಥಾನ ಊರದಲ್ಲಿ, ಅಮ್ಮನ ತವ್ರ ಮನೆ ಇದೆ ಆ್ಯಕ್ಚುಲಿ, ತವರೂರು. ಇಲ್ಲಿ ಬಂದು ದರ್ಶನ ಎಲ್ಲ ತೊಗೊಂಡು ಮಧುರಂಗೆ ಅವರಮ್ಮ ಬೇಡ್ಕೊಂಡಿದ್ರಂತೆ ಹುಷಾರಿಲ್ದಾಗ. ಲಾಸ್ಟ್ ಟೈಮ್ ಹುಷಾರಿಲ್ದ ಬಂದಿದ್ಲಲ್ಲ ಮನೆಗೆ, ಆವಾಗ ಎಲ್ಲ ಹರಿಸ್ಕೊಂಡಿದ್ರಂತೆ. ಸೊ ಅದನ್ನು ಹರಕೆ ಇತ್ತು ತೀರಿಸ್ಕೊಂಡು ಆನಂತರ ಇದು ಮಾರಿಕೋಣ ಅಲ್ಲೇ ಇತ್ತು.
ಬರ್ರಿ, ಅಲ್ಲಿ ಹೊತ್ತಾಗೈತಿ.
ಎಲ್ಲ ಮುಗಿಸ್ಕೊಂಡು ಅಜ್ಜಿ ಮನೆಗೆ ಬಂದ್ವಿ. ಆ ನಾಯಿ ಬಂದುಬಿಟ್ಟು ಒಂಬತ್ತು ಮರಿ ಹಾಕಿದೆ ನಾಯಿ. ಅದನ್ನ ನೋಡಿಕೊಂಡು ಮನ್ವಿತ್ ಅಂತೂ ಸಿಕ್ಕಾಪಟ್ಟೆ ಖುಷಿಪಟ್ಟ. ಅವ್ನು ಎತ್ಕೊಳ್ಳೋಕೆ ಕೂಡ ಟ್ರೈ ಮಾಡ್ತಾಯಿದ್ದ, ಬಟ್ ಅವನಿಗೆ ಆ ಥರ ಎಲ್ಲ ಭಯ ಜಾಸ್ತಿ, ಬಟ್ ಇಷ್ಟ. ಆದ್ರೂ ಅವನಿಗೆ ಸ್ವಲ್ಪ ಫೋರ್ಸ್ ಮಾಡಿ ಎತ್ತಿಸ್ಕೊಂಡ್ವಿ. ಒಂಬತ್ತು ಮರಿ ಹಾಕಿದೆ. ಎಲ್ಲ ಪಾಂಡ ಟೈಪ್ ಇತ್ತು. ಒಂದು ನಾಲ್ಕು ನಾಲ್ಕು ಥರ ಪಾಂಡ ಇತ್ತು, ಒಂದು ನಾಲ್ಕು ಬ್ಲ್ಯಾಕ್ ಇತ್ತು, ಒಂದು ನಾಲ್ಕು ಸಾರಿ ಒಂದೆರಡು ಬ್ಲ್ಯಾಕ್ ಇತ್ತು, ಒಂದೆರಡು ವೈಟ್ ಇತ್ತು, ಇನ್ನು ಒಂದು ನಾಲ್ಕು ಐದು ಫುಲ್ಲು ಪಾಂಡ ಟೈಪೇ ಇತ್ತು. ಚೆನ್ನಾಗಿತ್ತು ಮಾತ್ರ ಮರಿ. ನಾಲ್ಕು ಹೆಣ್ಣು ಐದು ಗಂಡು, <laughs> ಸಖತ್ ಚೆನ್ನಾಗಿತ್ತು. ಒಂಬತ್ತು ಮರಿ ಹಾಕಿದೆ ನಾಯಿ ಅದು. ಸೊ ಮನ್ವಿತು, ಆಮೇಲೆ ನಮ್ಮ ವಿಲಾಸು, ವಿಕ್ರಾಂತ, ನಮ್ಮ ಅಕ್ಕನ ಮಕ್ಕಳೆಲ್ಲ ಸೇರಿ ತುಂಬಾ ಗೋಳು ಹೊಯ್ಕೊಂಡ್ಬಿಟ್ರು ಅಂತ ಹೇಳ್ಬೋದು. ನೋಡ್ಬೋದು ನಮ್ಮ ಮನ್ವಿತ್ ಎಷ್ಟು ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬಾ ಖುಷಿಪಟ್ಟ. ಆನಂತರ ಅಜ್ಜಿ ಮನೆ ಹತ್ರ ಫುಲ್ಲು ಇಲ್ಲೆಲ್ಲ ಮಾವಿನ ಗಿಡ ಆಗಿರ್ಬೋದು, ಆಮೇಲೆ ಫುಲ್ ಹೂವಿನ ಗಿಡ ಸಖತ್ತಾಗಿ ಚೆನ್ನಾಗಿತ್ತು ಆವಾಗ. ಇವಾಗೆಲ್ಲ ಹೋಗ್ಬಿಟ್ಟಿದೆ. ಆಮೇಲೆ ಇಲ್ಲೆಲ್ಲ ತರಕಾರಿ ಬಳ್ಳಿ ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಹಚ್ಕೊಂಡಿದ್ದಾರೆ. ಸೊ ನೋಡಿಕೊಂಡು ಬಂದ್ವಿ. ಎಲ್ಲ ಕಾಯೆಲ್ಲ ಮುಗ್ದೋಗಿತ್ತು. ಹಾಲು ಹಾಲು ಕುಂಬಳಕಾಯಿ ಎಲ್ಲ ತುಂಬ ಚೆನ್ನಾಗಿ ಬೆಳೀತಾರೆ. ಸೊ ನೋಡಿಕೊಂಡು ಬಂದ್ವಿ.
ಯಾ ತಡಿ, ನೀನು ಬರ್ತಾನೆ, ನಿನ್ನೆ ತೆಗಿತೆ. ನಾಯಿ ಮರಿ ತಕೊಂಡಾತು.
ಇದು ಕುಂಬಳಕಾಯಿ ಒಣಗಿ ಆದ್ಮೇಲೆ ಹಿಂಗಾಗತ್ತೆ.
ಹಿಂಗಿತ್ತು, ಹಿಂಗಿರುತ್ತ?
ಹಾ, ಹಂಗೆ ಇರುತ್ತೆ.
ಏಯ್ ಅಲ್ಲ ಕಣೆ, ಉದ್ದಂತಾನೆ ಉದ್ದಕ್ಕಿರ್ತೈತಿ.
ಅದು ಹಾಲ್ ಗುಂಬಳ, ಇದು ಬುಟ್ಟಂಗ್ ಗುಂಬಳ.
ಹ್ಞೂ
ಅಲ್ವರ ನೋಡಕ್ಕ, ಗುಜ್ಜಿ ಗುಜ್ಜಿ ಹಂಗಿದ್ದಾವು.
ಕೈ ತಕೊಂಡ್ರಿ.
ಕಾಯಿಗಳು ಮೈ ತೊಳೆಯೋದಿಲ್ಲ.
ಅವು ನಾಯಿ ಮುಟ್ಟಿದಕ್ ಫಸ್ಟ್ ಹಾಕವ.
ನೀವು ಅಂತಾನೆ ಯಾರ್ಯಾರು ಅಂತಂದ್ರೆ ಇನ್ನೊಮ್ಮೆ ನೋಡ ತಿರ್ಗ
ಹ್ಮ್ ಸೋಣಿ ಅಂತ ನೀನು.
ಹಾ ಅಂದ ಯಾರು ಅಂದ್ರೆ
ಅವನು ಖುಷಿ ನೋಡು, ಊರಿಗೆ ಬಂದಾಗಿಂದ ಖುಷಿ.
ತಗೊಂಡಿದ್ರಿ ತಗೊಂಡಿದ್ದಮ್ಮ.
ತಗೊಂಡೆ. ನಾ ಇಲ್ಲೆಲ್ಲ ಹಾಕಿಟ್ಟಿದ್ದೆ ಇದೆ.
ಮನು, ನಿಂಗೆ ಚಾ ಬೇಡ ಬೇಡ.
ತಡಿ, ಒಂದ್ ನೆಟ್ಟ ಕುದ್ಕೊಂತ.
ತಿನ್ ತಿನ್, ನಿನ್ನ ಝೂಮ್ ಹಾಕ್ತೀನಿ. ಅಜ್ಜಿ ಮನಿ ಟೀ ಪಾರ್ಟಿ. ಏಯ್ ಕಕ್ರ ಅದ್ರಾಗ ತಿಂದ ಅದ್ರಾಗ ಹಾಕ್ತಾವ ನೋಡವಿದಕ್ಕ. ಥೂ ಸ್ವಾದ್ಗಿಟ್ಟವ.
ಅವನಿಗೆ ಒಂದು ಹಾಳೆ ಹರ್ಕೊಡು.
ಇವ್ ಎರಡು ಅವ ನೋಡಿ ಕಕ್ರ ಮಂಗಳು. ಮನ್ವಿತಾ ವಿಕ್ರಾಂತ್ ಸೇರಿ ಮುಗೀತು.
ನಿಂಗೇನ್ ಬೇಕಾ?
ಎಷ್ಟು ದೊಡ್ಡ ದೊಡ್ಡ ಕಳ್ಳಿ ನೋಡಿದು ರೋಸು, ಎಷ್ಟು ದೊಡ್ಡ ಇದೆ ನೋಡಿ.
ಹ್ಮ್ ಹ್ಮ್ ಮಿಲ್ನ ಬಂದ್ಲೇನ? I think ಮಿಲ್ನ ಬಂದ್ಲ. ಹೌದದ, ಬಂತು.
ಚೆನ್ನಾಗಿತ್ತು. ಬೇಡ ಬೇಡ,
ಹ್ಮ್
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ಹ್ಮ್ ಹ್ಮ್
ಇದು ದೊಡ್ಡ ಕಳೆ ತಾನೆ ಇನ್ನ ದೊಡ್ಡ ಹೂವು
ಎಲ್ಲ ಹೋಗೇ ಬಿಡ ಗಿಡ.
ಹಾ ಹಿಂಗೆಲ್ಲ ಅದಕ್ಕೆ ಎಂಟು ಸಂಪಿಗೆ ವೈಟ್ ಕಲರ್ ಇರ್ತಾವ ಗೊತ್ತಾ?
ಇದನ್ನ ನಮ್ಮೂರ್ ಕಡೆ ಕೊಟ್ಟಿಗೆ ಅಂತಾರೆ. ಇದರಲ್ಲಿ ದನಗಳು ವಾಸ ಮಾಡ್ತವೆ.
ಹ್ಮ್ ಇಲ್ಲೊಂದ್ ಕರ ಐತ್ ನೋಡು.
ಇಲ್ಲೊಂದು ಪುಟಾಣಿ ಕರ ಇದೆ. ಹಾಯ್ ಹಾಯ್.
ಕುಂಬಳಕಾಯಿ
ಹಾ ಬಂದೆ.
ಹಾ ಮೇ ಅಲ್ಲ, ಮೇಘ ನೋಡ್ತಾಳ ನನ್ ಬ್ಲಾಗ್ ನ, ಖುಷಿ ಆಗ್ತಾಳ. ನಮ್ಮನೆ ಹತ್ರ ಹೇಳಿದ್ದು ನಿಮ್ಮನೆ
ನೆಂಟು ನೆಂಟು ಹೇಳ್ತದ ಗಾಡಿ ಮೇಲೆ ನೆಂಟು ಅಂತಾನೆ. ಒಬ್ಬರು ಕಾಣ್ತೈತ್ ನನ್ನ ರೂಮ್ನಾಗ.
ಅದೇ ನಮ್ಮ ಮದರವ್ರ ಮನೆ, ಹೊಸ ಮನೆ.
ಏ ವಿಲಾಸ ಇಳಿಸೋಲಿ.
ಇದು ನಮ್ಮ ಮದರ ಅಮ್ಮ.
ಇದು ಅಪ್ಪಾಜಿ ಅಂತ ತೋರ್ಸ್ ಮತ್ತ.
ಹಾ, ಇದು ಮದರ ಅಪ್ಪಾಜಿ. ಅದು ನಿಲ್ತತಿ ನಮ್ಮ ಮಾವ ಗೊತ್ತೈತ್ ನನಗೆ. ವರಮಹಾಲಕ್ಷ್ಮಿ ಹಬ್ಬದಾಗೆ ಅದು ಸ್ವಲ್ಪ ಚೆನ್ನಾಗಿ ತಲೆ ಹಚ್ಕೊಂತಾರ, ನಾನು ವಿಡಿಯೋ ಮಾಡು.
ಹಾ, ಎಲ್ಲಿದಾವೆ ಸಂಖ್ಯವು?
ಏಯ್ ಹುಷಾರು.
ಹಾ,
ಹಾ, ಎಳದ್ಲು ಅಕ್ಕ.
ಇಲ್ಲಿ ಎರಡು ಅದಾವಲ್ಲಿ.
ಸಾಕ್ ಬಾ.
ಕೊಡ್ತೇವೆ.
ಹ್ಮ್ ನ್ಯಾಚುರಲ್ ಪರ್ಫ್ಯೂಮ್.
ಆ ನಿಜ ಸೀರಿಯಸ್ ಎಷ್ಟು ಸ್ಮೆಲ್ ಗೊತ್ತಾ?
ಹ್ಮ್
ಮಮ್ಮಿ ಕೊಡು ಅಮ್ಮ.
Natural perfume.
ಕೊಡ್ಕೊಡ್ತೀವಿ.
ಹಾ, ನೇಚರ್.
ನಮ್ಮ ಅಮ್ಮನ ಅಮ್ಮನ ಊರಿದು. ಬರದೆ ಸುಮಾರು ವರ್ಷ ಆಗಿತ್ತು ಅನ್ಸತ್ತೆ. ಅಂದ್ರೆ ಫಸ್ಟ್ ಇಲ್ಲಿ ಈ ಮನೆ ಕಟ್ಟುವಾಗ ಇಲ್ಲಿ ಹಳೆ ಮನೆ ಇತ್ತು.
ಹ್ಮ್ ಎಷ್ಟು ಸಖತ್ತಾಗಿತ್ತಲ್ಲ ಹಳೆ ಮನೆ.
ತುಂಬಾ ತುಂಬಾ ಚೆನ್ನಾಗಿತ್ತು. ಅಷ್ಟು ಎಷ್ಟು ಮೆಮೊರೀಸ್ ಇದೆ ಅಂದ್ರೆ ಇಲ್ಲಿ ಸೀರಿಯಸ್ಲಿ ಯಾವ್ದಾರ ಒಂದ್ ಚಿಕ್ಕ ರಜೆ ಬಂದ್ರೆ ಸಾಕು, ಒಂದ್ ವಾರದ ರಜೆ ಓಡ್ ಬಂದ್ಬಿಡ್ತಿದ್ವಿ ಸೂರ್ಣಿಗೆ ಅಂತ ಹೇಳ್ಬಿಟ್ಟು.
ಹ್ಮ್
ಅಷ್ಟು ಚೆನ್ನಾಗಿತ್ತು. ಇವಾಗೆಲ್ಲ ಬೇರೆ ಬೇರೆ ಕಡೆ ಕೆಲ್ಸಕ್ಕೆ ಅಂತ ಇದ್ದಾರೆ, ಯಾರು ಇಲ್ಲ. ಇವಾಗ ಮನೆ ಕಟ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಇಲ್ಲಿ ಬಂದು ಇರ್ತಾರೆ, ಅವಾಗ ಇನ್ನ ಚೆನ್ನಾಗಿರುತ್ತೆ. ಆ ಇಲ್ಲಿ ಸಂಪಿಗೆ ಸಿಕ್ತು, ಕುಯ್ಕೊಂಡಿದ್ದೀನಿ.
ಇಲ್ಲಿ ನಾಯಿ ಮರಿ ಒಂಬತ್ತಿವೆ.
ಪಕ್ಕಾ ಸ್ಮೆಲ್ ಮಾತ್ರ.
ಹ್ಮ್ ನಾಯಿ ನೋಡ್, ನಾಯಿ ಮರಿ ಒಂಬತ್ತಿದಾವ.
ಆಯ್,
ಆ.
ಇಲ್ಲಿ ಒಂದು ನಾಯಿ.
ಅಜ್ಜಿ ಮನೇಲಿ ಇನ್ನೊಂದು ಟ್ರಿಪ್ ಟೀ ಕುಡ್ಕೊಂಡು ನಂತರ ಅವು ಅಡುಗೆ ಮಾಡ್ತೀನಿ ಅಂತ ಅಂದು, ಪಾಪ ಒಂದೇ ಇದೆ ಅಜ್ಜಿ, ನಮಗೆಲ್ಲರಿಗೂ ಅಡುಗೆ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ, ಬೇಡ ಅಂತ ಹೇಳ್ಬಿಟ್ಟು ನಾವು ಮಾವರ ಮನೆ ಇದೆ ಅಕ್ಕಪಕ್ಕ ಎಲ್ಲ ಎರಡು ಮಾವರ ಮನೆ ಇದೆ. ಇದು ಆ್ಯಕ್ಚುಲಿ ಕಾಡಲ್ಲಿರೋದು ಮನೆ. ಮುಗಿಸ್ಕೊಂಡು ಆನಂತರ ಮಧ್ಯಾಹ್ನ ಅಷ್ಟೊತ್ತಿಗೆ ಊರಿಗೆ ಬಂದ್ವಿ. ಊರಿಗೆ ಬಂದು ಊಟ ಮಾಡಿ ಇಲ್ಲಿ ಎಮ್ಮೆ ಕರು ಇದೆ ಅಲ್ಲ, ನಮ್ಮಮ್ಮ ಎಮ್ಮೆ ಕರು ಹಾಕಿತ್ತಲ್ಲ, ಸೊ ಅದನ್ನು ಗೋಳು ಹೊಯ್ಕೊಳ್ತಿದ್ದಾರೆ ಎಲ್ಲರೂ ಸೇರಿ. ಸೊ ಅದನ್ನ ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಫ್ರೆಶ್ ಆಗಿ ಸಿಗ್ತೀನಿ. ಅಲ್ಲಿ ತನಕ see you then, love you all, bye, take care. ಹಾಂ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಈ ಕೂಡಲೇ ಮಾಡ್ಕೊಳ್ಳಿ, ಓಕೆನಾ? ಮತ್ತೆ ವಿಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ, ಬಾಯ್.